ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸಿಲಿಕಾನ್ ಸಿಟಿ Bengaluru ಲ್ಲಿದ್ದೀವಿ. ಎಲ್ಲಿದ್ದೀವಿ? Basavanagudi ಲಿ. ಯಾಕೆ ಬಂದಿದ್ದೀವಿ? ಐತಿಹಾಸಿಕ Kadalekaayi Parishe ಜಾತ್ರೆ ನೋಡೋಕೆ ಬಂದಿದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, Kadalekaayi Parishe ಅಂದರೆ ವಿಶ್ವವಿಖ್ಯಾತಿ. ಒಂದು 500 ವರ್ಷಗಳ ಹಿಂದಿನ ಇತಿಹಾಸ ಇದೆ ಈ ಜಾತ್ರೆಗೆ. ನೋಡಿ, ಆಗಿನ ಕಾಲದಲ್ಲಿ ಸುತ್ತಮುತ್ತ Bengaluru ಇನಲ್ಲಿ ಅತಿ ಹೆಚ್ಚಾಗಿ ಕಡಲೆಕಾಯಿ ಬೆಳೆಯೋರು. ಆಗ ಒಂದು ಬಸವ ಬಂದು ಆ ಫಸಲಿನೇನು ಬರೋ ಟೈಮಲ್ಲಿ ಒಂದು ಬಸವ ಬಂದು ನಾಶ ಮಾಡ್ತಾಯಿತ್ತು ಅಂತ ಪ್ರತೀತಿ. ಆಗ ರೈತರೆಲ್ಲ ಸೇರಿ ಏನು ಮಾಡ್ತಾರೆ, ಈ ಒಂದು ವರ್ಷದಲ್ಲಿ ಬೆಳೆದ ಮೊದಲ ಬೆಳೆನ ಬಸವನಿಗೆ ಅರ್ಪಣೆ ಮಾಡಬೇಕು ಅಂತೇಳಿ ಒಂದು ಅರ್ಪಣೆ ಮಾಡ್ತಾರೆ, ಒಂದು ಕೈಂಕರ್ಯ ಕೈಗೊಳ್ತಾರೆ. ಹಾಗೆ ಶುರುವಾಗಿದ್ದು ಈ Kadalekaayi Parishe. ಆ ಒಂದು ಯಾವಾಗ ಬಸವನಿಗೆ ಅರ್ಪಣೆ ಮಾಡ್ತಾರಲ್ಲ, ಅಲ್ಲಿಗೆ ಆ ಬಸವನ ದಾಳಿ ನಿಂತೋಗುತ್ತೆ. ಆ ಟೈಮ್ದಲ್ಲಿ ನಮ್ಮ ದೊಡ್ಡ ಕೆಂಪೇಗೌಡರು, ಹಿರಿಯ ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು ಇಲ್ಲಿ ಒಂದು ಚಿಕ್ಕ ನಂದಿ, ಒಂದು ನಂದಿ ವಿಗ್ರಹನ ಇಟ್ಟು ಪೂಜೆ ಮಾಡ್ತಾರೆ, ನಂದಿ ದೇವಾಲಯ ಕಟ್ತಾರೆ 16ನೇ ಶತಮಾನದಲ್ಲಿ, 16th ಸೆಂಚುರಿಲಿ. ಅದು ಹೋಗ್ತಾ ಹೋಗ್ತಾ ನಂತರ ಅದು ದೊಡ್ಡ ಬಸವಣ್ಣ ದೇವಸ್ಥಾನ ಅಂತ ಆಗುತ್ತೆ. ಆಗ ಕಡಲೆಕಾಯಿ ಒಂದು ಪ್ರತಿ ವರ್ಷ ಬಂದು ಆ ಕಾರ್ತಿಕ ಸೋಮವಾರದ ಕಡೆ ದಿನ ಪ್ರತಿ ವರ್ಷ ಬಂದು ಕಡಲೆಕಾಯಿನ ನಂದಿ ಗೋಪುರಕ್ಕೆ ಅರ್ಪಣೆ ಮಾಡಿ ಆ ಬಸವಣ್ಣನ ಹತ್ರ ಒಂದು ಪೂಜೆ ಮಾಡೋದು ಒಂದು ವಾಡಿಕೆ. ಅದು ಹೋಗ್ತಾ ಹೋಗ್ತಾ Kadalekaayi Parisheಯಾಗಿ ಬದಲಾವಣೆ ಆಯಿತು, ಜಾತ್ರೆ ರೂಪ ತಗೋತು. ಆ ಜಾತ್ರೆ ಈಗ ಹೆಂಗಿದೆ ಅಂದರೆ ನೀವೇ ನೋಡ್ತೀರಾ, ಇಲ್ಲಿ ಕಡಲೆಕಾಯಿ ಮಾತ್ರ ಅಲ್ಲ, ದೇಶದಲ್ಲಿ ಎಲ್ಲೆಲ್ಲಿ ಏನೇನು ಸಿಗುತ್ತೆ, ಆಟ ಮಕ್ಕಳಿಗೆ ಟಾಯ್ಸ್ ಆಗಿರ್ಬೋದು, ಮತ್ತು ಹೆಣ್ಮಕ್ಳು ಯೂಸ್ ಮಾಡೋಂಥ ಒಂದು ಅಲಂಕೃತ ವಸ್ತುಗಳಾಗಿರ್ಬೋದು, ಮತ್ತು ಅಡುಗೆ ಸಾಮಗ್ರಿಗಳಾಗಿರ್ಬೋದು, ಬಟ್ಟೆ ಬರೆಗಳಾಗಿರ್ಬೋದು, ತಿಂಡಿ ತಿನಿಸುಗಳು, ಕರಕುಶಲ ವಸ್ತುಗಳು, ಪ್ರತಿ ಒಂದೂ ನಿಮಗೆ ಜಾತ್ರೆ ಸಿಗುತ್ತೆ. ಮಕ್ಕಳು ಎಂಜಾಯ್ ಮಾಡೋದು ನೋಡೋಕೆ ಒಂದು ಚಂದ, ಮತ್ತು ಹಿರಿಯರು ಬಂದು ಅದನ್ನ ಎಂಜಾಯ್ ಮಾಡೋದು ನೋಡೋಕೆ ಚಂದ. ಆದರೆ ಒಂದು ತಿಳ್ಕೊಬೇಕು, ಇದು ನಮಗೆಲ್ಲ ಎಂಜಾಯ್ಮೆಂಟು, ಮೋಜು ಮಸ್ತಿ. ಆದರೆ ಇಲ್ಲಿ ಬರುವಂಥ ವ್ಯಾಪಾರಸ್ಥರಿಗೆ ಅದು ಜೀವನ. ಅವರು ಪ್ರತಿ ವರ್ಷವೂ ಇದೇ ಟೈಮಲ್ಲಿ ಬಂದು ಎಲ್ಲ ಒಂದು ರೈತರುಗಳು, ವ್ಯಾಪಾರಸ್ಥರು ಬಂದು ಇಲ್ಲಿ ಕಡಲೆಕಾಯಿ ಇಟ್ಟು ಮಿಕ್ಕಿದೆಲ್ಲ ಅವ್ರು ಏನು ಬೆಳೀತಾರೆ ಅವರವರ ಊರಲ್ಲಿ ಅದನ್ನ ಬಂದು ವ್ಯಾಪಾರ ಮಾಡೋದು ವಾಡಿಕೆ. ಒಂದು ರೌಂಡ್ ನೋಡ್ಕೊಂಬರೋಣ. ಇದು ಧಾರ್ಮಿಕ ಮತ್ತು ಜನಪದ ಎರಡು ಸೇರಿದ ಅಂಶಗಳು ಸೇರಿದಂಥ ಒಂದು ಆಚರಣೆ Kadalekaayi Parishe. ಆದ್ದರಿಂದ ಇವತ್ತಿನ ದಿನ ನಾವು Kadalekaayi Parishe ಬಂದಿದ್ದೀವಿ. Bengaluru ಇನ ಒಂದು ಕೇಂದ್ರ ಬಿಂದು Basavanagudi. ಅತಿ ಹೆಚ್ಚು ಕನ್ನಡ ಮಾತಾಡ್ತಾರೆ ಇಲ್ಲಿ. Bengaluru ಇನಲ್ಲಿ ಕನ್ನಡ ಮಾತಾಡೋದು ಎಲ್ಲಿ ಅಂತ ಜಾಸ್ತಿ ಅಂತ ಹೇಳಿದ್ರೆ Basavanagudi ಮತ್ತು ಮಲ್ಲೇಶ್ವರಂ. ಒಂದು ಕನ್ನಡದ ವಾತಾವರಣ ಇದೆ ಇಲ್ಲಿ ಬಂದರೆ. ನಾವು ಸುತ್ತಾಟ ಮಾಡೋಣ, ಎಲ್ಲ ಕಡೆ ನೋಡೋಣ. ಇವತ್ತಿನ Kadalekaayi Parishe Basavanagudi ಯಲ್ಲಿ. ಬನ್ನಿ ಅಮ್ಮ. ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಸಂಧ್ಯಾ ಶ್ರೀನಾಥ್ ಅಂತ.
ಜೋರಾಗಿ ಮಾತಾಡಿ.
ಸಂಧ್ಯಾ ಶ್ರೀನಾಥ್ ಅಂತ.
ಯಾವ ಏರಿಯಾ ಅಮ್ಮ?
ನಾವು JP Nagar RBI ಲೇಔಟಿಂದ ಬರ್ತಾಯಿದ್ದೀವಿ.
ಎಷ್ಟು ವರ್ಷಗಳಿಂದ Kadalekaayi Parishe ಗೆ ಬರ್ತಾಯಿದ್ದೀರಾ?
ಒಂದು 15 ವರ್ಷದಿಂದ ಬರ್ತಾಯಿದ್ದೀವಿ.
ಆಗಕ್ಕೂ ಈಗಕ್ಕೂ ವ್ಯತ್ಯಾಸ ಹೇಳಿ. ಆಗ ಜನಸಂಖ್ಯೆ ಹೆಂಗಿತ್ತು, ಈಗ ಹೆಂಗಿದೆ ಅಂತ.
ಆವಾಗ ಜನಸಂಖ್ಯೆ ಇಷ್ಟೊಂದು ಇರಲಿಲ್ಲ. ನಾವು ತುಂಬ ಫ್ರೀಯಾಗಿ ತುಂಬ ಖುಷಿಯಾಗಿ ಓಡಾಡ್ತಾ ಇದ್ವಿ. ಈ ಸಲ ತುಂಬ ಜನ ಇದ್ದಂಗೆ ಕಾಣಿಸ್ತಾ ಇದೆ. ಆಮೇಲೆ ಕಡಲೆಕಾಯಿಗಿಂತ ಬೇರೆ ಬೇರೆಯೇ ಜಾಸ್ತಿ ಕಾಣಿಸ್ತಾ ಇದೆ.
ಜಾಸ್ತಿ ಇದೆ. ಬಟ್ ಇಲ್ಲಿ ತಗೊಂಡಿದ್ದ ಕಡಲೆಕಾಯಿ ಏನು ತಿಂದರೂ ಏನೂ ಆಗಲ್ಲ.
ಅದಕ್ಕೋಸ್ಕರ ನಾವು ಅಲ್ಲಿಂದ ಕಡಲೆಕಾಯಿ ತೊಗೊಂಡು ಹೋಗೋಕೆ ಬರ್ತೀವಿ ಆ್ಯಂಡ್ ಈ ವೈಬ್ ನೋಡೋಕೆ ಬರ್ತೀವಿ. ಪ್ಲಸ್ ಇಲ್ಲಿದು ಪೂರ್ತಿ ವಾತಾವರಣ, that heritage ಇನ್ನೂ ನಾವು ಇಟ್ಕೊಂಡಿದ್ದೀವಲ್ಲ, ಅದನ್ನ ನೋಡೋಕ್ಕೋಸ್ಕರ ನಾವು ಖಂಡಿತ ಎಲ್ಲಿ ಎಷ್ಟೇ ಕಷ್ಟ ಆದ್ರೂ ಬರ್ತೀವಿ. ಬಟ್ ಬೆಳಗ್ಗೆ ಹೊತ್ತು 11 ಗಂಟೆ ಹಂಗೆ ಬಂದುಬಿಟ್ರೆ ಸ್ವಲ್ಪ ಖಾಲಿ ಇರುತ್ತೆ, ಸಂಜೆ ಹೊತ್ತು ಇನ್ನೂ ಚೆನ್ನಾಗಿರುತ್ತೆ ಲೈಟ್ಸ್ ಎಲ್ಲ ಹಾಕಿದಾಗ.
ಆಮೇಲೆ ಮೇಡಮ್, ಈಗ 3 ದಿನ ಇತ್ತು ಮೊದಲು, ಈಗ 5 ದಿನಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದ್ರ ಬಗ್ಗೆ ಹೇಳೋದಾದರೆ?
ತುಂಬ ಖುಷಿ ಆಯಿತು, ತುಂಬ ಒಳ್ಳೇದಾಯಿತು, ತುಂಬ ಜನ ಬರ್ಬೋದು. ಮುಂಚೆ 2 ದಿನ ಆದಾಗ ಟೈಮ್ ಆಗ್ತಾ ಇರಲಿಲ್ಲ ನಮಗೆ. ಮೊನ್ನೆ 3 ದಿನ ಬರೋಕ್ಕಾಗಿಲ್ಲ, ಇವತ್ತು ಟೈಮ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ 5 ದಿನ ಮಾಡಿ ತುಂಬ ಒಳ್ಳೇದಾಯಿತು. ಪ್ಲಸ್ ವ್ಯಾಪಾರ ಮಾಡೋರ್ಗೂ ತುಂಬ ಒಳ್ಳೇದು, ಪಾಪ ಅವರೂ 5 ದಿನ ಇದ್ದರೆ ಸ್ವಲ್ಪ ಸಂಪಾದನೆ ಮಾಡ್ಬೋದು.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶೀತಲ್ ಅಂತ, ಇವ್ರ ಮಗಳು.
Oh, thank you madam, thank you so much ಅಮ್ಮ, thank you. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ಸತ್ಯ ಸರ್.
ಸತ್ಯ ಅವರೇ, ಎಷ್ಟು ವರ್ಷಗಳಿಂದ ಜಾತ್ರೆಗೆ ಬರ್ತಾ ಇದ್ರಿ, ಕಡಲೆಕಾಯಿ ಅಂಗಡಿ ಇಡ್ತಾ ಇದ್ರಿ?
ನಾವು 16 ವರ್ಷದಿಂದ ಹಾಕ್ತಾಯಿದ್ದೀವಿ, ಪರವಾಗಿಲ್ಲ.
ಚೆನ್ನಾಗಿ ಬರ್ತಾ ಇದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತಾಯಿದೆ ಸರ್.
ಈ ಕಡಲೆಕಾಯಿ ಎಷ್ಟು ವಿಧಗಳಿದೆ? ಬೇರೆ ಬೇರೆ ಜಾತಿ ಕಡಲೆಕಾಯಿ ಯಾವುದಿದೆ?
ಒಂದು 4-5 ವಿಧ ಐತೆ, ಅದರ ಹೆಸರು ನನಗೆ ಗೊತ್ತಿಲ್ಲ.
ಪರವಾಗಿಲ್ಲ, ಬಟ್ ಹೈಬ್ರಿಡ್ ನಾಟಿ ಅಂತ ಇರುತ್ತೆ ಅನಿಸುತ್ತೆ.
ನಾಟಿ ಪಾರಮ್ಮು ಈ ಥರ ಐತೆ.
ನಿಮ್ದು ಯಾವ ಸ್ವಂತ ಊರು ಯಾವುದು?
ಇಲ್ಲೇ Bengaluru ಏ.
Bengaluru ನೇನಾ? Thank you, thank you ಅಮ್ಮ, thank you ಅಮ್ಮ. ಅಮ್ಮ ನಿಮ್ಮ ಹೆಸರಮ್ಮ?
ಪ್ರಿಯಾ ಸರ್.
ಯಾವ ಏರಿಯಾ ನೀವು?
ಗವಿಪುರಂ ಗುಟ್ಟಲ್ಲಿ.
ಎಷ್ಟು ವರ್ಷಗಳಿಂದ ಈ ಕಡಲೆಕಾಯಿ ಒಂದು ಈ ಥರ ಜಾತ್ರೆಗೆ ಬಂದು ಅಂಗಡಿ ಇಡ್ತಾ ಇದ್ದೀರಿ?
12 ವರ್ಷದಿಂದ.
12 ವರ್ಷ. ಈ ಕಡಲೆಕಾಯಿಯಲ್ಲಿ ಎಷ್ಟು ವಿಧ ಇದೆ ಅಂತ ತಿಳ್ಕೊಬೇಕು ನನಗೆ, ಯಾವುದೆಲ್ಲ ಹೆಸರು ಹೇಳಿ ನೋಡೋಣ.
ನಮ್ಮ ಹತ್ರ ಇರೋದು ನಾಟಿ, ಫಾರಮು, ಬೋಂಡ.
ಈ ಬೋಂಡ ಅಂದರೆ ಯಾವ ಥರ ಬರುತ್ತಮ್ಮ?
ದೊಡ್ಡದಾಗಿ ಬರುತ್ತೆ ಸರ್, 3 ಕಾಯಿದು.
3 ಕಾಯ್ದಾ? Okay okay. ಜಾತ್ರೆ ಮೊದಲು ನೀವು ಬಂದಾಗ ಹೆಂಗಿತ್ತು? ಈಗ ನೀವು ತುಂಬ ವರ್ಷಗಳಿಂದ ಬಂದಿದ್ದೀರಾ, ಆಗ ಹೆಂಗಿತ್ತು, ಜನಸಂಖ್ಯೆ ಹೆಂಗಿದೆ, ಈಗ ಹೆಂಗಿದೆ ಅಂತ ಹೇಳ್ತೀರಾ?
ಆಗ ಸ್ವಲ್ಪ ಕಡಿಮೆ ಇತ್ತು, ಇವಾಗ ಜಾಸ್ತಿ ಇದೆ ಸರ್.
ದೇವಸ್ಥಾನಕ್ಕೆ ಪೂಜೆ ಮಾಡಿಸಿದ್ದೀರಾ, ಕಡಲೆಕಾಯಿ ಅರ್ಪಣೆ ಮಾಡಿ ಬಂದ್ರ ಬಸವನಿಗೆ?
ಹ್ಞೂ, ಮಾಡಿ ಬಂದಿದ್ದೀವಿ.
Thank you, thank you ಅಮ್ಮ, thank you. ಹಾಂ ಬ್ರದರ್, ನಿಮ್ಮ ಹೆಸರು?
ಪವನ್ ಕುಮಾರ್ ಅಂತ, Mandya, KM ದೊಡ್ಡಿ.
ಯಾವೂರು? ಎಲ್ಲಿ Mandya ದಲ್ಲಿ? ನೋಡಿ, Mandya ದ ಜಾತ್ರೆ Bengaluru ಬಂದಿದೆ ಅಂದ್ಕೊಂಡಿದ್ದೀರಾ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ಇದೇ ಫಸ್ಟ್ ವರ್ಷ ಬಂದಿರೋದು ನಾನು. ನಮ್ಮ ಊರಲ್ಲೂ ಜಾತ್ರೆ ನಡೆಯುತ್ತೆ, ಅದು ಬಿಟ್ಟರೆ Bengaluru ಲ್ಲಿ ಈ ಥರ ನಡೀತೆ ಇದೇ ಫಸ್ಟ್ ನಾನು ನೋಡ್ತಾ ಇರೋದು.
ಖುಷಿ ಆಗ್ತಿದೆಯಾ?
ಖುಷಿ ಆಗ್ತಾ ಇದೆ. ಇನ್ನೂ ಹೋಗಿಲ್ಲ, ಇನ್ನೂ ನೋಡ್ತಾ ಇದ್ದೀನಿ.
ಹೌದಾ? ದೇವಸ್ಥಾನಕ್ಕೆ ಹೋಗಿದ್ರಾ?
ಇನ್ನೂ ಹೋಗಿಲ್ಲ, ಈಗ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿಂದನೇ ನೋಡ್ತಾ ಇದ್ದೀನಿ. ನಮ್ಮೂರಲ್ಲಿ ಜಾತ್ರೆ ಮೇಟ್ಕ ನೋಡ್ಕೊ ನೋಡ್ಕೊ ಹೋಗ್ತೀವಲ್ಲ, ಆ ಥರ ಇದೆ ಇಲ್ಲೂ.
ಸೂಪರ್, ನಿಮ್ಮ ಭಾಷೆ ಕೇಳಿ ಖುಷಿ ಆಯಿತು, ಪಕ್ಕಾ Mandya.
ನಾವೆಲ್ಲಿದ್ರು Mandya ದವರೇ ಅಲ್ಲ, ಇಂಡಿಯಾದಿಂದ ಆಚೆಗೋದ್ರು Mandya ದವರೇ, ಇಂಡಿಯಾದಲ್ಲಿದ್ರು Mandya ದವರೇ.
ಸೂಪರ್. ಅಮ್ಮ ನಮಸ್ತೆ, ನಿಮ್ಮ ಹೆಸರೇನಮ್ಮ?
ಕಾವ್ಯ ಅಂತ, ಮಾಗಡಿ ರೋಡು.
ಯಾವ ಏರಿಯಾ? ಎಷ್ಟು ವರ್ಷದಿಂದ Kadalekaayi Parishe ಬರ್ತಾ ಇದ್ದೀರಾ?
12 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆ ಇಲ್ಲಿ ಬಂದಾಗಿಂದ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದ್ರ ಬಗ್ಗೆ ಹೇಳ್ಕೊಳ್ಬೇಕಂದ್ರೆ ನಮಗೆ ಒಂಥರ Bengaluru ಇಂದ ಇದ್ದು ಇದ್ರ ಬಗ್ಗೆ ಹೇಳ್ಕೊಬೇಕು ನಮಗೆ ಒಂಥರ ಹೆಮ್ಮೆ ಅನಿಸುತ್ತೆ. Kadalekaayi Parishe ನೀವು ಯಾರ್ಯಾರು ಬಂದಿಲ್ಲ ಎಲ್ಲರೂ ಬಂದು ನೋಡಿ ಹೋಗಿ, ಎಲ್ಲ ಚೆನ್ನಾಗಿದೆ, ನಮಗಂತೂ ಸಂತೋಷ ಆಯಿತು.
ಸರ್, ನಿಮ್ಮ ಹೆಸರು?
BK Manohara Rao, Mysuru.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿ 15 ವರ್ಷದಿಂದ 20 ವರ್ಷದಿಂದ ಇದ್ದೀವಿ. ಮುಂಚೆ ಎಲ್ಲ ಕಡಲೆಕಾಯಿ ಪರಿಷೆ ಅಂದರೆ ಇಲ್ಲಿ Basavanagudi ಗೆ ಬಸವಣ್ಣ ಬಂದು ಕಡಲೆಕಾಯಿ ಎಲ್ಲ ತಿಂದ್ಬಿಡ್ತಾಯಿತ್ತು. ಅದಕ್ಕೆ ರೈತರೆಲ್ಲ ಗಲಾಟೆ ಮಾಡಿ ನೋಡಿದ್ರು. ಒಂದು ದಿವಸ ರಾತ್ರಿ ಎಲ್ಲ ಪೂರ್ತಿ ಕಾವಲಿದ್ದು ನೋಡಿದಾಗ ಬಸವಣ್ಣ ಆಕಾಶದಿಂದ ಇಳಿದು ಬಂದಿತ್ತು. ಆಮೇಲೆ ತಕ್ಷಣ ಬಸವಣ್ಣ ಹೋಗಿ ಹಿಡ್ಕೊಂಬಿಟ್ರು. ನಮ್ಮ ಬೆಳೆ ಎಲ್ಲ ಹಾಳು ಮಾಡ್ತಾರೆ, ನಮ್ಗೆ ಇದಕ್ಕೆ ಏನು ಮಾಡಬೇಕು ಅಂತ. ಇಲ್ಲ, ಇಲ್ಲಿ ಬೆಳೆಯೋ ಕಡಲೆಕಾಯಿ ಎಲ್ಲೂ ಇಲ್ಲ, ಅದಕ್ಕೆ ತುಂಬ ಚೆನ್ನಾಗಿದೆ, ರುಚಿಯಾಗಿದೆ, ನನಗೆ ಇದು ಬೇಕು ಅಂತ ಕೇಳಿದಾಗ ಆಯಿತು, ನಾವು ಬೆಳೆದ್ರೆ ನಿಂಗೆ ಒಂದು ಪಾಲು ಕೊಡ್ತೀವಿ ಅಂದರು. ಅವತ್ತಿಂದ ಬಸವಣ್ಣ ಇಲ್ಲಿ ಕಲ್ಲಾಗಿ ಕೂತಿದೆ. ದಿವಸ ದಿವಸ ಬೆಳೀತಾ ಇದೆ ಬಸವಣ್ಣ.
ಆಮೇಲೆ ಆಗಿನ ಒಂದು ಜಾತ್ರೆ ನೀವು ನೋಡೋದು 15 ವರ್ಷ ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ, ವ್ಯತ್ಯಾಸ ಹೇಳೋದಾದರೆ?
ವ್ಯತ್ಯಾಸ ಹೇಳೋದಾದರೆ ಆಗ ಎಲ್ಲರಲ್ಲೂ ಆತ್ಮೀಯತೆ ಇತ್ತು, ಸುತ್ತಮುತ್ತ ಬರ್ತಾಯಿತ್ತು. ಈಗ ಎಲ್ಲ ವ್ಯಾಪಾರೀಕರಣ ಆಗ್ಬಿಟ್ಟಿದೆ. ಯಾರಿಗೇನು ಬಂದ್ರೂ ನಮ್ಮ ದುಡ್ಡು ಕೊಡಿ ಹೋಗಿ. ಅವ್ರೇನು ಮಾಡೋರು, ಮುಂಚೆ ಕಡಲೆಕಾಯಿ ತೊಗೊಂಡ್ರೆ ಒಂದು ಹಿಡಿ ಕೈಗೆ ಹಾಕೋರು, ತಿನ್ನಿ ಸ್ವಾಮಿ ತಿಂದ್ಬಿಟ್ರೆ ಆಮೇಲೆ ನಮ್ಗೆ ಕಾಸು ಕೊಡಿ ಅನ್ನೋರು. ಈಗ ಅದಿಲ್ಲ. ಆದರೂ ಪ್ರತಿ ವರ್ಷ ಜನಕ್ಕೆ ಇಲ್ಲಿ ಸುತ್ತಮುತ್ತ Bengaluru ಇನವ್ರಿಗೆ ಇದೆ ಒಂದು ಹಳ್ಳಿ ವಾತಾವರಣ ಇದೆ. ಪ್ರತಿ ವರ್ಷ ಇದು ಬರುತ್ತೆ, ಇನ್ನು ಮುಂದೆ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂತ ನಮ್ಮದೆಲ್ಲ ಆಶೀರ್ವಾದ.
Thank you, thank you sir, thank you so much. Sir ನಮಸ್ತೆ, ನಿಮ್ಮ ಹೆಸರು?
ಕೃಷ್ಣಮೂರ್ತಿ ಗೌಡ ಅಂತ.
ಕೃಷ್ಣಮೂರ್ತಿ ಗೌಡ ಅಂತನಾ? ನಿಮ್ದು ಯಾವ ಊರು ಸರ್?
ನಮ್ಮದು ವೀರನಪಳ್ಯ, ಹೆಬ್ಬಾಳದ ಹತ್ರ ವೀರನಪಳ್ಯ.
ನೀವು ನೋಡಿದ Kadalekaayi Parishe, ಈಗ ಇರೋ Kadalekaayi Parishe ಅಂದರೆ ಅಪ್ಡೇಟ್ ಆಗಿದ್ದ ಪ್ರಕಾರ ಕೇಳ್ತಾ ಇದ್ದೀನಿ. ಹಾಗೆ ಜಾತ್ರೆ ಹೆಂಗಿತ್ತು, ಜನಸಂಖ್ಯೆ ಹೆಂಗಿತ್ತು, ಈಗ ಹೆಂಗಿತ್ತು, ಅದ್ರ ಬಗ್ಗೆ ಹೇಳಿ.
ಜನಸಂಖ್ಯೆ ಆವಾಗ ಭಾಳ ಕಡಿಮೆ ಇತ್ತು. ಇವಾಗ ನೋಡಿದ್ರೆ ಜಾಸ್ತಿ ಜನ. ಕಡಲೆಕಾಯಿ ವಿಧ ವಿಧವಾದ ಕಡಲೆಕಾಯಿ ಬಂದಿದೆ. ತಿನ್ನೋದಕ್ಕೂ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ. ಪರಿಷೆ ಜನ ಜಾತ್ರೆ ನೋಡೋದಕ್ಕೆ ಭಾಳ ಚೆನ್ನಾಗಿದೆ. ಇದೊಂದು ಇಲ್ಲ, ನಾವು ನಮ್ಮ ಅಣ್ಣನ ಮಗ ಬಂದಿದ್ದೀವಿ.
ಫ್ಯಾಮಿಲಿ ಪೂರ್ತಿ ಬಂದಿದ್ದೀರಾ? ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು 10-12 ವರ್ಷದಿಂದ ಬರ್ತಾಯಿದ್ದೀವಿ. 10-12 ಬರ್ತಾಯಿದ್ದೀವಿ.
ಸಂತೋಷ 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 ಅಣ್ಣ.
ಚೆನ್ನಾಗಿದೆ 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 ಚೆನ್ನಾಗಿದೆ. ಓ.
ಅಣ್ಣ, ನಿಮ್ಮ ಹೆಸರು?
ಹೊನ್ನುಸ್ವಾಮಿ,
ಪೊನ್ನುಸ್ವಾಮಿ ಅವರ. ಯಾವ ಊರು ನಿಮ್ಮದು?
ಧರ್ಮಪುರಿ.
ಧರ್ಮಪುರಿ. ಈ ಕಡಲೆಕಾಯಿ ಅಲ್ಲೇ ಬೆಳೆದಿರೋದಾ?
ಇಲ್ಲ, ಇದು ಹೋಲ್ಸೇಲಲ್ಲೇ ತೊಗೊಂಬಂದಿರೋದು, ಅದು ಬೆಳೆದೇ ತೊಗೊಂಬಂದಿರೋದು ನಾಟಿ. ಅದು ಗಡಂಕಾಯಿ ಅಂತೆ.
ಎಷ್ಟು ವರ್ಷಗಳಿಂದ ಅಂಗಡಿ ಹಾಕ್ತಾ ಇದ್ದೀರಾ?
ನಾನು 12 10 10 12 ವರ್ಷ ಆಯಿತು.
ವ್ಯತ್ಯಾಸ ಹೇಳಿ. ಆಗ ಒಂದು 10 ವರ್ಷ ಹಿಂದೆ ಇದ್ದಿದ್ದು ಈಗಕ್ಕೂ.
ಆವಾಗ ಕಮ್ಮಿ ಇತ್ತು, ಇವಾಗ ಜಾಸ್ತಿ ಇದೆ. ಇಲ್ಲಿ ಗಾಡಿ ಮೇಲೆ ವ್ಯಾಪಾರ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ತೊಂದರೆ, ಜನ ಜಾಸ್ತಿ ಇದ್ದಾರೆ ರಾತ್ರಿ, ಅದು 3 ಗಂಟೆ ಮೇಲೆ ಜಾಸ್ತಿ.
ರಾತ್ರಿ. ಆಮೇಲೆ ಇನ್ನೊಂದು ಕೇಳಬೇಕು, ಇದು ಕಡಲೆಕಾಯಿನ ನೀವು ಹೆಂಗೆ ತರ್ತೀರಾ, ಹೆಂಗೆ ಅದು ಎಲ್ಲಿ ಜಾಸ್ತಿ ಬೆಳೆಯೋದು ಕಡಲೆಕಾಯಿ ಎಲ್ಲಿ ನಿಮ್ಮ ಧರ್ಮಪುರಿ ಕಡೆ ಬೆಳೀತಾರಾ?
ಸೇಲಂ, ನಾಮಕ್ಕಲ್, ಧರ್ಮಪುರ ಆ ಕಡೆನೇ ಆಂಧ್ರ ಕಾಯಿ ಬರುತ್ತೆ, ಬೊಂಡೆಕಾಯಿ ಬರುತ್ತೆ. ಇದು ಸೇಲಂ ಕಾಯಿ, ಅದು ನಾಟಿ ಧರ್ಮಪುರಿ ಬೆಳೆದಿರೋದು ಗಡಂಕಾಯಿ ಅಂತೀವಿ ಅದು.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ರಂಗಲಕ್ಷ್ಮಿ ಅಂತ. ನಾವು ಶ್ರೀನಗರದಲ್ಲಿರೋದು. ಇದು ಸುಮಾರು ವರ್ಷ, ನಾವೊಂದು 30 ವರ್ಷದಿಂದ ಇದ್ದೀವಿ ಇಲ್ಲೇ. ಅಂದರೆ ತುಂಬ ಚೆನ್ನಾಗಿದೆ. ಈಗಂತೂ ದಿನ ದಿನಕ್ಕೂ ಈಗ 3 ಡೇಸ್ ಇರೋದೀಗ 5 ದಿವಸ ಮಾಡಿದ್ದಾರೆ. ಜಾತ್ರೆ ಅಂತೂ ವಿಜೃಂಭಣೆಯಿಂದ ನಡೆಯುತ್ತೆ. ಇಂಥ ಒಂದು ಸಾಮಾನು ಸಿಗಲ್ಲ ಅನ್ನೋಂಗಿಲ್ಲ. ಎಲ್ರಿಗೂ ತುಂಬ ಚೆನ್ನಾಗಿದೆ. ದೂರ ದೂರದಿಂದ ಏರಿಯಾಗಳಿಂದ ತುಂಬ ಜನ ಬರ್ತಾರೆ. ಮತ್ತು ದೇವ್ರಿಗೆ ಅಲಂಕಾರ ಆಗಲಿ ಇದಾಗಲಿ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ನಮ್ಮ Basavanagudi ದು ಒಂದು ನಮಗೆ ಹೆಮ್ಮೆ ಇದು.
ಆಮೇಲೆ ಇನ್ನೊಂದು ಕೇಳಬೇಕು, ಈ ನಮ್ಮ ಒಂದು ಹಳ್ಳಿ ಥರ ವಾತಾವರಣ, ಈ ಸಿಟಿಯಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಹಳ್ಳಿ ಥರ ವಾತಾವರಣ, ಇದ್ರ ಬಗ್ಗೆ?
ಓ, ಹಳ್ಳಿ ಥರ ವಾತಾವರಣ ಚೆನ್ನಾಗಿದೆ. ಫುಲ್ಲಿ ಪ್ರತಿಯೊಂದು ಮಾಡ್ತಾರೆ. ಹಳ್ಳಿ ಥರನೇ ಬೋಂಡ ಬಜ್ಜಿ ಎಲ್ಲ ಹಾಕ್ತಾರೆ. ಮತ್ತು ಮಕ್ಳಿಗೆ ಆಟ ಆಡೋದು ಎಲ್ಲ ತುಂಬ ಚೆನ್ನಾಗಿದೆ. ನಾವು ಒಂದು ವರ್ಷ ಮಿಸ್ ಮಾಡದೆ ಬಂದು ದೇವ್ರ ದರ್ಶನ ಮಾಡ್ಕೋತೀವಿ. 2-3 ಟೈಮ್ಸ್ ಬರ್ತೀವಿ ನಾವು ಡೈಲಿ.
ನೋಡಿ, ದೇವ್ರ ದರ್ಶನ ಮಾಡ್ತೀನಿ ಅಂದ್ರಿ, ಎಷ್ಟೋ ಜನ ಬಂದು ಹಂಗೆ ಹೋಗ್ಬಿಡ್ತಾರೆ.
ಇಲ್ಲ ಇಲ್ಲ, ದೇವ್ರ ದರ್ಶನ ಖಂಡಿತ ಮಾಡ್ತೀವಿ. ಅಲ್ಲಿ ಬಸವಣ್ಣಂಗೆ ಹೋಗಿ, ಗಣೇಶಂಗೆ ಹೋಗಿ, ಅದರಿಂದ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೇ ಆಮೇಲೆ ನಾವು ಜಾತ್ರೆ ಎಲ್ಲ ನೋಡೋದು.
ಸಂತೋಷ ಅಮ್ಮ, ತುಂಬ ಸಂತೋಷ.